Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ಬಾಂಧವ್ಯ ಅನ್ನುವುದು ಯಾವುದೇ ಆಗಲಿ ನನ್ನದು ಅಂದುಕೊಂಡರೆ ಜವಾಬ್ದಾರಿಯಾಗುತ್ತದೆ, ನನಗೆ ಅಂದುಕೊಂಡರೆ ಭಾರವಾಗುತ್ತದೆ, ನನ್ನದಲ್ಲ ಎಂದುಕೊಂಡರೆ ಮರೆಯಾಗುತ್ತದೆ. ಜೀವನ ಎನ್ನುವುದು ಬಹಳ ವಿಚಿತ್ರವಾಗಿರುವುದು. ಜೀವನದಲ್ಲಿ ಕೆಲವೊಮ್ಮೆ ನಾವು ಏನು ಅಂದುಕೊಳ್ಳುವೆವೋ ಅದು ಆಗುವುದೇ ಇಲ್ಲವೆಂದು ಅನಿಸುತ್ತದೆ. ಅದು ಬೇರೆ ಏನೋ ಆಗಿರುತ್ತದೆ. ಇದು ನಿರೀಕ್ಷೆಯ ಪರಿಣಾಮವಷ್ಟೇ. ಒಂದು ವೇಳೆ ಜೀವನದಲ್ಲಿ ನಿಮಗೆ ಎಷ್ಟೇ ಕಷ್ಟ ಬಂದರೂ ನಿಮ್ಮಲ್ಲಿ ನೀವೇ ಸಮಾಧಾನ ಹೇಳಿಕೊಳ್ಳಿ. ಏಕೆಂದರೆ ನಿಮ್ಮ ಕಷ್ಟ ನೋಡಿ ನಗುವವರೇ ಹೊರತು ಸಹಾಯಕ್ಕೆ ಬರುವವರು ಯಾರೂ ಇರುವುದಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ಪ್ರೀತಿ ಇರುತ್ತದೆ, ಆದರೆ ಪ್ರೀತಿಸಿದವರು ಮಾತ್ರ ಇತರರ ಜೀವನದಲ್ಲಿ ಇರುತ್ತಾರೆ. ನಮ್ಮ ಸುತ್ತಲೂ ಎಷ್ಟೇ ಜನರಿರಲಿ, ನಮ್ಮ ಆಲೋಚನೆಗಳು ಮಾತ್ರ ನಮಗೆ ಇಷ್ಟವಾದವರ ಸುತ್ತಲೂ ತಿರುಗುತ್ತಿರುತ್ತದೆ. ಏಕೆಂದರೆ ಅವರಿರುವ ಸ್ಥಾನ ನಮ್ಮ ಮನಸ್ಸಿನಲ್ಲಿ. ಆದ್ದರಿಂದ ಜೀವನ ಹೇಗೆ ಬದಲಾದರೂ ನಿಜವಾಗಿಯೂ ಇಷ್ಟಪಟ್ಟವರ ಮೇಲೆ ಪ್ರೀತಿ ಮಾತ್ರ ಬದಲಾಗದು. ಒಂದು ವೇಳೆ ಅದು ಏನಾದರೂ ಬದಲಾದರೆ ಅದು ಪ್ರೇಮವೇ ಆಗಿರುವುದಿಲ್ಲ. ಜೀವನದಲ್ಲಿ ಒಳ್ಳೆಯ ದಿನಗಳನ್ನು ನೋಡಬೇಕೆಂದರೆ ಕೆಲವು ಕೆಟ್ಟ ದಿನಗಳನ್ನು ತಪ್ಪದೇ ನೋಡಬೇಕು. ನಿಮ್ಮನ್ನು ತುಳಿಯುವವರ ಮಧ್ಯೆ ಹೇಗೆ ಬೆಳೆಯಬೇಕು ಎಂದರೆ, ಈ ಸಮಾಜದಲ್ಲಿ ಯಾರಾದರೂ ಬೆಳೆಯುತ್ತಿರುವವರು ಎಂದರೆ ತುಳಿಯಲು ಕೆಲವರು ಕಾಯುತ್ತಿರುತ್ತಾರೆ. ಅದನ್ನೇ ಕಾಯಕವನ್ನಾಗಿಸಿಕೊಂಡಿರುವವರು. ಆದರೂ ನೀವು ಧೃತಿಗೆಡದೆ ನಿಮ್ಮ ಬೆಳವಣಿಗೆಯನ್ನು ಮುಂದುವರಿಸಿ. ಹೇಗೇ ಆದರೂ ಒಂದು ಹುಲ್ಲುಕಡ್ಡಿ ತನ್ನನ್ನು ಎಷ್ಟೇ ತುಳಿದರೂ ಮತ್ತೆ ಮತ್ತೆ ಬೆಳೆಯುತ್ತಲೇ ಇರುತ್ತದೆ. ಹಾಗೆಯೇ ಯಾವುದನ್ನು ನೀವು ಸಾಧಿಸಲು ಹೊರಟಿರುವಿರೋ ಅದನ್ನು ಮನಸ್ಸಲ್ಲಿ ಅಚಲವಾಗಿಸಿ ಬೆಳೆಯುತ್ತಾ ಮುಂದುವರಿಯಿರಿ. ಬೆಳವಣಿಗೆಯ ಮಧ್ಯದಲ್ಲಿ ಹಲವಾರು ಅಡ್ಡಿ ಆತಂಕಗಳು ಸಹಜ. ಅಂದ ಮಾತ್ರಕ್ಕೆ ನಿರುತ್ಸಾಹವನ್ನು ತಳೆದು ಕೈಕಟ್ಟಿ ಕೂರಬೇಡಿ. ಈ ಸಮಾಜವೇ ಹಾಗೆ, ಇನ್ನೊಬ್ಬರ ಬೆಳವಣಿಗೆಯನ್ನು ಸಹಿಸುವುದಿಲ್ಲ. ತುಳಿಯಲು ಪ್ರಯತ್ನಗಳು ನಡೆಯುತ್ತಲೇ ಇರುತ್ತದೆ. ನಿಮ್ಮ ದೃಢ ಸಂಕಲ್ಪವೊಂದು ಗಟ್ಟಿಯಾಗಿದ್ದರೆ ಇದು ಯಾವುದು ನಿಲ್ಲುವುದಿಲ್ಲ. ಬೆಳೆಯುತ್ತಾ ಸಾಗಿ, ಎಲ್ಲಿಯವರೆಗೆ ಎಂದರೆ ನಿಮ್ಮನ್ನು ತುಳಿಯಲು ಸಾಧ್ಯವಿಲ್ಲ ಎನ್ನುವವರೆಗೆ. ಯಾರಾದರೂ ನಿಮ್ಮನ್ನು ತುಳಿಯಲು ಯತ್ನಿಸಿದರೆ ಅವರೇ ನಿಮ್ಮ ನೆರಳಲ್ಲಿ ಬದುಕಲು ಸಾಲಾಗಿ ನಿಲ್ಲುವರು. ಹಾಗೆಯೇ ನಿಮ್ಮ ಎದುರು ಕೈಕಟ್ಟಿ ನಿಲ್ಲುವರು. ಇದುವೇ ಈ ಸಮಾಜ. ಹೇಗೆ ಬಿಸಿಲು ಮಳೆಗೆ ಮರವನ್ನು ಆಶ್ರಯಿಸುವರೋ ಹಾಗೆ ನಿಮ್ಮ ಧರ್ಮವನ್ನು ನೀವು ಪಾಲಿಸಿ, ನಿಮ್ಮ ಸತ್ಯವನ್ನು ನೀವು ಅನುಸರಿಸಿ. ನಾವು ಕಳೆದುಕೊಂಡಿರುವುದನ್ನು ಮರಳಿ ಪಡೆಯುವುದು ಎಷ್ಟು ಮುಖ್ಯವೋ ಹಾಗೇ ಇರುವುದನ್ನು ಕಾಪಾಡಿಕೊಳ್ಳುವುದು ಅದಕ್ಕಿಂತಲೂ ಮುಖ್ಯ. ಪ್ರೇಮವೆಂದರೆ ಸೌಂದರ್ಯ, ರೂಪ, ಹಣ, ಆಸ್ತಿ, ಅಂತಸ್ತಲ್ಲ.
ಒಂದು ಹೃದಯಕ್ಕೆ ಇನ್ನೊಂದು ಹೃದಯ ಕೊಡುವ ನಂಬಿಕೆ ನಿಜವಾದ ಪ್ರೇಮ. ನಾವು ನಿರಂತರವಾಗಿ ಮಾಡುವ ಪ್ರಯತ್ನ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಹಾಗೆ ಸೋಲು ಶಾಶ್ವತವಾಗಿಯೇ ಉಳಿಯುವುದಿಲ್ಲ. ಕೆಲವು ಬಾರಿ ಸಣ್ಣ ಪ್ರಯತ್ನಗಳೇ ಉತ್ತಮ ಸ್ಥಾನವನ್ನು ದೊರಕಿಸಿಕೊಡುತ್ತದೆ. ನಮ್ಮಲ್ಲಿ ಬದಲಾವಣೆ ಬರುವವರೆಗೂ ದಿನಗಳೇ ಕಳೆದರೂ, ತಿಂಗಳುಗಳು ಕಳೆದರೂ, ವರ್ಷಗಳೇ ಕಳೆದರೂ ಬದಲಾವಣೆ ಇರುವುದಿಲ್ಲ. ಬದಲಾವಣೆ ನಮ್ಮಿಂದಲೇ ಆರಂಭವಾಗಬೇಕು. ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ ನಮಗೆ ಏನು ಕೊಡುತ್ತಾರೆ ಎನ್ನುವುದು ಯೋಚಿಸುವುದನ್ನು ಬಿಟ್ಟು ನಾವು ಅವರಿಗೆ ಏನು ಕೊಟ್ಟರೆ ಸಂತೋಷ ಪಡುವರೆಂದು ಯೋಚಿಸಿ. ಒಳ್ಳೆಯತನದಿಂದ ಇರಬೇಕು, ಒಳ್ಳೆಯ ಮನಸ್ಸಿನಿಂದ ಯೋಚಿಸಬೇಕು. ಆಗಲೇ ಎಲ್ಲ ಒಳ್ಳೆಯದಾಗುತ್ತದೆ. ಮನಃಶಾಂತಿಯನ್ನು ಕೊಡದೇ ಇರುವ ಸಂಪತ್ತು, ಆರೋಗ್ಯವಿಲ್ಲದ ಆಯುಷ್ಯ, ಅರ್ಥ ಮಾಡಿಕೊಳ್ಳದ ಸಂಬಂಧ ಮತ್ತು ಅಕ್ಕರೆಗೆ ಬಾರದ ಸ್ನೇಹ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ತನ್ನ ಒಂದು ವ್ಯಕ್ತಿತ್ವವನ್ನೇ ತನ್ನ ಆಸ್ತಿಯನ್ನಾಗಿ ಭಾವಿಸುವವನು ಎಂದಿಗೂ ಅರಸನೇ. ಕೆಲವೊಮ್ಮೆ ಭಗವಂತನು ನಮ್ಮ ಕ್ಷೇಮಕ್ಕಾಗಿಯೇ ಕೆಲವು ಬಂಧನಗಳನ್ನು ದೂರ ಮಾಡಿರುತ್ತಾನೆ, ಮತ್ತೆ ಕೆಲವು ಬಂಧಗಳನ್ನು ಹತ್ತಿರ ಮಾಡಿರುತ್ತಾನೆ. ಹತ್ತಿರ ಮಾಡಿದ ಬಂಧಗಳನ್ನು ನಿರ್ಲಕ್ಷಿಸಬೇಡಿ. ಹಾಗೆಯೇ ದೂರ ಮಾಡಿದ ಬಂಧಗಳಿಗಾಗಿ ಎಂದಿಗೂ ಹಂಬಲಿಸಬೇಡಿ. ಕಷ್ಟಪಟ್ಟು ಬೆಟ್ಟ ಹತ್ತಿದಾಗ ಮಾತ್ರವೇ ಸುಂದರವಾದ ದೃಶ್ಯಗಳನ್ನು ನೋಡಲು ಸಾಧ್ಯ. ಹಾಗೆಯೇ ಜೀವನ ಕೂಡ. ಕಷ್ಟಪಟ್ಟರೇನೆ ಆನಂದವಾಗಿರುವ ಜೀವನವನ್ನು ನಿರ್ಮಿಸಿಕೊಳ್ಳಬಲ್ಲೆವು. ನೀವು ಬದುಕುವುದಕ್ಕೆ ಎಷ್ಟೇ ವಿಧವಾದ ವಿನ್ಯಾಸಗಳನ್ನು ರೂಪಿಸಿ, ಆದರೆ ಮತ್ತೊಬ್ಬರ ಬದುಕು ವಿನಾಶವಾಗುವುದಕ್ಕೆ ಮಾತ್ರ ನೀವು ಕಾರಣವಾಗಬೇಡಿ. ಕಳೆದು ಹೋದ ಯಾವುದೇ ಒಂದು ನಿಮಿಷವನ್ನು ಭೂಮಿಯ ಮೇಲಿರುವ ಯಾವುದೇ ಸಿರಿ ಸಂಪತ್ತು ಮತ್ತೆ ಮರಳಿ ಕೊಡಲು ಸಾಧ್ಯವಿಲ್ಲ. ಅದಕ್ಕೆ ಸಮಯವನ್ನು ವ್ಯರ್ಥಗೊಳಿಸಬೇಡಿ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಸಾಗುವ ಪ್ರಯಾಣವೇ ಜೀವನ. ನೋಡುವುದಕ್ಕೆ ಸಾಧ್ಯವಾದರೆ ಪ್ರಯಾಣದ ಮಧ್ಯ ಕಾಣುವುದಿಲ್ಲ. ಅದ್ಭುತವೇ ಸರಿ. ದಿನಕ್ಕೆ ಒಂದು ಬಾರಿಯಾದರೂ ನಿಮ್ಮೊಂದಿಗೆ ನೀವು ಮಾತನಾಡಿ.
ಏಕೆಂದರೆ
ನೀವು ಒಬ್ಬ ಅದ್ಭುತ ವ್ಯಕ್ತಿ. ಮಾತನಾಡುವುದು ಎಂದರೆ ನಿಮ್ಮೊಂದಿಗೆ ನೀವು ಮೌನವಾಗಿರುವುದು ಎಂದು, ಯೋಚನಾರಹಿತವಾಗಿರುವುದು ಎಂದು. ನಿಮ್ಮಲ್ಲಿ ಆತ್ಮಶಕ್ತಿ ಜಾಗೃತವಾಗುತ್ತದೆ. ಇದೇ ಯಶಸ್ಸಿನ ರಹಸ್ಯ. ಒಂದು ವೇಳೆ ನಿಮ್ಮ ಬೆಳವಣಿಗೆಯನ್ನು ನೋಡಿ ಮತ್ತೊಬ್ಬರು ಅಸೂಯೆ ಪಡುತ್ತಿದ್ದರೆ ಅದು ಅವರ ಪ್ರಯತ್ನ. ಅಸಲಿಗೆ ಅದು ನಿಮ್ಮ ಸಮಸ್ಯೆ ಅಲ್ಲ. ಅದಕ್ಕೆ ನಿಮ್ಮ ಗಮನ ಹರಿಸಬೇಡಿ. ಮನಸ್ಸಲ್ಲಿ ಕಳವಳ ಪಡಬೇಡಿ. ಸುಮ್ಮನೆ ನಿಮ್ಮ ಬೆಳವಣಿಗೆಯತ್ತ ಹೆಜ್ಜೆ ಹಾಕುತ್ತಲೇ ಇರಿ. ಶಿಕ್ಷಣದಿಂದ ಅಕ್ಷರ ಕಲಿತುಕೊಂಡವನು, ಜೀವನದ ಅನುಭವದಿಂದ ಗುಣಪಾಠ ಕಲಿತುಕೊಂಡವನು ಜೀವನದಲ್ಲಿ ಎಂದಿಗೂ ಸೋಲಲಾರ. ಮೋಸ ತಾತ್ಕಾಲಿಕ ಆನಂದವನ್ನು ಕೊಡಬಹುದು, ಆದರೆ ಯಾವತ್ತೋ ಒಂದು ದಿನ ಭಾರಿ ಬೆಲೆ ತೆರಬೇಕಾಗುತ್ತದೆ.
ಕೋಪದಿಂದ ಬಂದ ಮಾತಿಗೆ ಬೆಲೆ ಕಟ್ಟಿದರೆ ಮನಸ್ಸು ಒಡೆದು ಹೋಗುತ್ತದೆ. ಅದೇ ಕೋಪದ ಹಿಂದೆ ಇರುವ ನೋವನ್ನು ತಿಳಿದುಕೊಂಡರೆ ಆ ಸಂಬಂಧ ಗಟ್ಟಿಯಾಗಿರುತ್ತದೆ. ನಿರ್ಣಯ ನಿಮ್ಮದೇ. ಅವಶ್ಯಕತೆಗೆ ಮೀರಿ ಹತ್ತಿರವಾದರೆ ಅವಮಾನಗಳು ಮತ್ತು ದುಃಖಗಳೇ ಉಳಿಯುತ್ತವೆ. ಬಾಂಧವ್ಯಗಳಿಗೆ ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡರೆ ಜೀವನ ಪ್ರಶಾಂತವಾಗಿ ಸಾಗುತ್ತದೆ. ಅವಶ್ಯಕತೆಗೆ ಮೀರಿ ಹತ್ತಿರವಾದಾಗ ಭವಿಷ್ಯದಲ್ಲಿ ದುಃಖ, ನೋವುಗಳು ಕಾಡುತ್ತವೆ. ಆರಂಭದಲ್ಲಿ ಎಲ್ಲ ಸರಿ ಎನಿಸಿದರೂ ನಂತರದಲ್ಲಿ ಪರಿಣಾಮ ತಪ್ಪುವುದಿಲ್ಲ. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲವನ್ನು ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.